ಪ್ರಯೋಗಗಳು ಹೇಗೆಲ್ಲ ಆಗ್ತವೆ ಅಂತ ಹೇಳುವುದರ ಒಂದು ವಿಶ್ವರೂಪ. ಮೊನ್ನೆ ದಿವಸ ನನಗೊಂದು ಫೋಟೋ ಬಂತು. ನಮ್ಮ ಬಾಕಾಹು ಆಂದೋಲನಕ್ಕೆ ಅತ್ಯಂತ ಊಹಿಸಲಿಕ್ಕೂ ಆಗದ ರೀತಿಯಲ್ಲಿ ಸ್ಪಂದಿಸಿದ ಒಂದು ಜಿಲ್ಲೆ ಉತ್ತರ ಕನ್ನಡ. ಉತ್ತರ ಕನ್ನಡ ಜಿಲ್ಲೆಯಿಂದ ಒಬ್ಬರು ಹೆಣ್ಮಗಳು ಒಂದು ಫೋಟೋ ಕಳಿಸಿದರು ನಿನ್ನೆ. ಉಪ್ಪಿಟ್ಟಿನಾಗೆ ಕಾಣ್ತಾ ಇದೆ, ನನಗೇನಂತ ಗೊತ್ತಾಗಲಿಲ್ಲ. ಅವರಿಗೆಲ್ಲ ಅವ್ರು ಕೇಳದೆ ಹೊರತು ಹೇಳುವ ಅಭ್ಯಾಸ ಇಲ್ಲ ಅವರಿಗೆ. ಮತ್ತೆ ಕೇಳಿದೆ ಇದೇನು ಅಂತ. ಆಮೇಲೆ ನಿಧಾನಕ್ಕೆ ಉತ್ತರ ಸಿಕ್ಕಿತು, ಉಪ್ಪಿಟ್ಟು ಅಂತ. ಆ ಉಪ್ಪಿಟ್ಟಿಗೆ ನಿನ್ನೆ ದಿವಸ ಶಿರಸಿಯ ಹಲಸು ಸಮ್ಮೇಳನದಲ್ಲಿ 12ನೇ ಸಮ್ಮೇಳನ ಅವರದ್ದು ದ್ವಿತೀಯ ಬಹುಮಾನ ಸಿಕ್ಕಿತು. ಅವರು ಹಲಸಿನ ಸೊಳೆಯನ್ನು ಸ್ವಲ್ಪ ಗ್ರೈನಿ ಗ್ರೈನಿ ದೊರಗಾಗಿ ಬೀಸಿಕೊಂಡು ಅದನ್ನು ಮಾಡಿದ್ದಾರೆ. ನೇಂದ್ರ ಬಾಳೆಯಲ್ಲಿ ಉಪ್ಪಿಟ್ಟು ಮಾಡಿದ್ದಾರೆ ಯಾರು? ನಮ್ಮ ಸರ್ಕಾರ ಸಂಸ್ಥೆಯವರು. ಇದು ಒಂದು ಉದಾಹರಣೆ. ಒಂದು ತಿಂಗಳು ಮೊದಲು ನಮಗೊಂದು ಮೇಲ್ ಬಂತು. ನನಗೆ ಪರಿಚಯ ಇಲ್ಲದ ಒಬ್ಬರು ವ್ಯಕ್ತಿಯಿಂದ ಒಂದು ಮೇಲ್ ಬಂತು ಬೆಂಗಳೂರಿಂದ. ಅವರು ಎರಡು ಫೋಟೋ ಕಳಿಸಿ ಹೇಳಿದ್ದಾರೆ, ಸರ್ ನಾನು ನಿಮ್ಮ ಓದುಗ, ನೀವು ಅಡಿಕೆ ಪತ್ರಿಕೆಯಲ್ಲಿ ಈವರೆಗೆ ಹಲಸಿಗಾಗಿ ಮಾಡಿದ ಕೆಲಸಕ್ಕೆ ಇದೊಂದು ಕಿರು ಕಾಣಿಕೆ ಅಂತ ಎರಡು ಫೋಟೋ ಕಳಿಸಿದ್ದು. ನನಗೆ ಅರ್ಥ ಆಗಲಿಲ್ಲ, ಯಾಕಂದರೆ ಅಂಥ ವಸ್ತುವನ್ನು ನಾನು ನೋಡಿರಲಿಲ್ಲ. ಮತ್ತೆ ನೋಡಿದರೆ ಅದು ಕೇಕ್. ನನಗೆ ಕೇಕ್ ಹೆಚ್ಚು ಪರಿಚಯ ಇಲ್ಲ, ಕೇಕ್ನಲ್ಲಿ ಬೇರೆ ಬೇರೆ ಹೆಸರುಗಳು ನನಗೆ ಗೊತ್ತಿಲ್ಲ. ಮತ್ತೆ ನೋಡಿದರೆ ಅವರ ಹತ್ರ ಮಾತಾಡಿದಾಗ ಅವರು ದಕ್ಷಿಣ ಕನ್ನಡದ ಮೂಲದ ಒಬ್ಬರು ವ್ಯಕ್ತಿ, ಬೆಂಗಳೂರಿನಲ್ಲಿ ಟಾಪ್ ಎಂಡ್ ಕೇಕ್ಗಳನ್ನು ಮಾಡ್ತಾರೆ. ದಿವಸಕ್ಕೆ 50ರಿಂದ ಹೆಚ್ಚು ಕೇಕಿನ ಆರ್ಡ್ರು ತಗೊಳ್ಳೋದಿಲ್ಲ ಅವರು. ಎಲ್ಲಿಗೆ ಹೋಗ್ತಾರೆ ಅಂದರೆ ರಾಜ್ಕುಮಾರರ ದೊಡ್ಡ ಮನೆಗೆ ಹೋಗ್ತದೆ. ಇವತ್ತಿನ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರೆಲ್ಲ ಇದ್ದಾರೆ ಅವರ ಮನೆಗೆಲ್ಲ ಇವರದೇ ಕೇಕ್ ಹೋಗೋದು. ಅವರು ಇತ್ತೀಚೆಗೆ ಯೋಚನೆ ಮಾಡಿ ಮಾಡಿ ಕೇಕಿನಲ್ಲಿ ಹಲಸಿನ ಹಣ್ಣನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾನು ಕೊನೆಗೊಂದು ಸಣ್ಣ ಪ್ರಶ್ನೆ ಕೇಳಿದೆ, ನಿಮ್ಮ ಕೇಕ್ಗಳಿಗೆ ಎಷ್ಟು ಬೆಲೆ ಇರ್ತದೆ ಮಾರಾಯರೆ ಅಂತ. 1,000ದಿಂದ ಶುರುವಾಗ್ತಾರೆ ಸರ್, 1-1.5 ಸಾವಿರ. ಬಟ್ ನಮ್ಮ ಹಲಸಿನ ಹಣ್ಣಂತೂ ಈಗ ನಾವು ಶುರು ಮಾಡಿದ ಮೇಲೆ ತುಂಬ ಜನಪ್ರೀತಿ ಕಳಿಸಿದೆ. ಯಾರು ಬಹಳ ದೊಡ್ಡ ಮಟ್ಟದಲ್ಲಿ, ಒಂದು ಬಹಳ ದೊಡ್ಡ ಮಟ್ಟದ ಒಂದು ಪ್ರಯೋಗ, ಇನ್ನೊಂದು ಮನೆ ಮಟ್ಟಿನ ಪ್ರಯೋಗ, ಎರಡರಲ್ಲೂ ನಮಗೆ ಸಂದೇಶಗಳಿವೆ.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. 34 ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ, ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.
ಇವತ್ತಿನ ಈ ಮಾತಿನಲ್ಲಿ ನಾನು ತುಂಬ ಮೇಲ್ಮಟ್ಟಕ್ಕೆ ಹೋಗೋದಿಲ್ಲ, ಆದರೆ ನಮ್ಮ ಸುತ್ತದ ಜನಗಳು, ನಮ್ಮಲ್ಲಿನ ಸ್ಟಾರ್ಟಪ್ ಉದ್ಯಮಿಗಳು, ನಮ್ಮ ಕೃಷಿ ಕುಟುಂಬಗಳು ಮಾಡಬಹುದಾದ ಸಣ್ಣ ಮತ್ತು ಮಧ್ಯಮ ಹಲಸಿನ ಮೌಲ್ಯವರ್ಧನೆ ಬಗ್ಗೆ ಮುಖ್ಯವಾಗಿ 6 ಉತ್ಪನ್ನಗಳ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೆಯದು Pulp.
ಈ Pulp ಹೇಳೋದು ನಮ್ಗೆ ಗೊತ್ತೇ ಇರಲಿಲ್ಲ. ನಮ್ಮನ್ನು ನಮ್ಮ ಸ್ನೇಹಿತ ವಿಜ್ಞಾನಿಗಳು ಏನು ನಂಬಿಸಿದ್ರು ಅಂತ ಹೇಳಿದರೆ, ಹಲಸಿನ ಹಣ್ಣಿನಲ್ಲಿ ರುಚಿ, ಬಣ್ಣ, pH ಅವೆಲ್ಲ ಬೇರೆ ಬೇರೆ ಬರುವ ಕಾರಣ ಇದರಲ್ಲಿ ಸ್ಟ್ಯಾಂಡರ್ಡೈಸ್ ಮಾಡಿ ಮಾಡಲಿಕ್ಕೆ ಆಗೋದಿಲ್ಲ, ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಅವರು ಹೇಳಲಿಲ್ಲ. ಹಾಗೆ ಆ ಅರ್ಥ ಬರುವಾಗ ಇದಕ್ಕಾಗಿ ಪ್ರಯತ್ನ ಪಡುವುದು ಪ್ರಯೋಜನ ಇಲ್ಲ ಅಂತ ಹಾಗೆ ಅವರು ಹೇಳಲಿಲ್ಲ, ಅರ್ಥ ಹಾಗಿತ್ತು. ಆದರೆ ನಮ್ಗೆ ಗೊತ್ತಾಯಿತು ಇದು ಮಹಾರಾಷ್ಟ್ರದಲ್ಲಿ ನಡೀತಾ ಇದೆ ಅಂತ. ಹೋದ್ವಿ, ಅಲ್ಲಿ ಪ್ರಕಟಪಡಿಸಿದ್ವಿ. ಕೇರಳದಿಂದ ಒಂದು 8-10 ಜನರನ್ನು ಬೇರೆ ಬೇರೆ ಘಟ್ಟದಲ್ಲಿ ಅಲ್ಲಿ ತರಬೇತಿಗಾಗಿ ಕಳಿಸಿದ್ವಿ. ಅವರು ಹೋದರು ಬಂದರು, ಎಂಕು ಪಣಂಬೂರು ಅಂತ ಒಂದು ಗಾದೆ ಇದ್ದಂಗೆ ಆಯಿತು ಹೆಚ್ಚು ಕಡಿಮೆ. ಆದರೆ ಅದರ ನಡುವೆ ಒಬ್ಬರು ವ್ಯಕ್ತಿ, ಅವರ ಹೆಸರು ಸುಭಾಷ್ ಕೋರೋತ್ ಅಂತ, ಅವರು ಹೋಗಿ ಅಲ್ಲಿಂದ 2 ದಿವಸದ ಟ್ರೈನಿಂಗ್ ತಗೊಂಡು ಬಂದರು. ಇವತ್ತು ಅವರ ಸಂಸ್ಥೆ ಆರ್ಟೋಕಾರ್ಪಸ್ ಫುಡ್ಸ್ ಲಿಮಿಟೆಡ್ ಕಣ್ಣೂರಿನಲ್ಲಿದೆ. ಭಾರತದಲ್ಲಿ ಯಾಕೆ, ಬಹುಶಃ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಹಲಸಿನ ಹಣ್ಣಿನ Pulp ತಯಾರಿಸುವ ಒಂದು ಸಂಸ್ಥೆ. ಒಂದು ವರ್ಷಕ್ಕೆ ಕನಿಷ್ಠ 10 ತಿಂಗಳ ಕಾಲ ಅವರು Pulp ತಯಾರು ಮಾಡ್ತಾರೆ. ಎಷ್ಟು ಅಂತ ಕೇಳಿದರೆ ನೀವು ದಿವಸಕ್ಕೊಂದು ಟನ್ನಿನ ಹಾಗೆ ಲೆಕ್ಕ ಕೂಡಿಸಿಕೊಳ್ಳಿ ಅಂತ ಹೇಳ್ತಾರೆ. ಕನಿಷ್ಠ ಒಂದು 75 ಆಹಾರೋದ್ಯಮಿಗಳಿಗೆ ಹಲಸಿನ ಹಣ್ಣಿನ Pulp ಈ ಸಂಸ್ಥೆಯಿಂದ ಪೂರೈಕೆ ಆಗ್ತದೆ. ಆಟೋಕಾರ್ಪಸ್ನ Pulp ಕೇರಳದಲ್ಲಿ ಇಷ್ಟು ಪ್ರಖ್ಯಾತವಾಗಿ ಬಂದ ಮೇಲೆ ಆ ಧೈರ್ಯದಲ್ಲಿ ಚಿಕ್ಕ ಚಿಕ್ಕ Pulp ಯೂನಿಟ್ಗಳು ಶುರುವಾಗಿವೆ. Pulp ಒಳ್ಳೆ ಮಾರುಕಟ್ಟೆಯ ಚಾಲಾಕಿ ಇರುವವರಾದರೆ, ಅದರ ಹಿಂದೆ ಬಿದ್ದು ಛಲದಿಂದ ಕೆಲಸ ಮಾಡುವವರಾದರೆ, ಒಂದು ಜಿಲ್ಲೆಗೆ ನಮ್ಮ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗದಂತಹ ಹಲಸು ಧಾರಾಳ ಇರುವಂಥ ಜಿಲ್ಲೆಗೆ ಒಂದು Pulp ಉದ್ಯಮವನ್ನು ಖಂಡಿತವಾಗಿಯೂ ಮಾಡಿ ಮುಂದೆ ಕೊಂಡೋಗ್ಬೋದು. ನನ್ನ ಸ್ನೇಹಿತ ಅವರು ಸುಭಾಸ್ ಅಂತ, ಅವರೊಂದು ಮಾತು ಹೇಳ್ತಾರೆ, ಅವರ ಸಂಸ್ಥೆಯ ಸಾಧನೆ ಬಗ್ಗೆ ಮಾತಾಡುವಾಗ ಒಂದು ಮಾತು ಹೇಳ್ತಾರೆ, ಪಡ್ರೆಜಿ ಒಂದು ಸಣ್ಣ ತಿದ್ದುಪಡಿ ಇದೆ, ಇದು ಮಾರುಕಟ್ಟೆ ಆದದ್ದಲ್ಲ, ನಾವು ಹೋಗಿ ಪ್ರಯತ್ನಪಟ್ಟು ಮಾಡಿದ್ದು ಅಂತ. ಆ ಮಾತಿನಲ್ಲಿ ಭಾಳ ಅರ್ಥ ಇದೆ. ಯಾಕಂತ ಹೇಳಿದರೆ ಕೇರಳದ ಆಹಾರೋದ್ಯಮಗಳನ್ನೆಲ್ಲ ಸಂಪರ್ಕ ಮಾಡಿ ಹಂತ ಹಂತವಾಗಿ ಅವರ ಇನೋವಾ ಕಾರು ಎಷ್ಟು ಓಡಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಸ್ಯಾಂಪಲ್ ಕೊಡಲಿಕ್ಕಂತೂ ಈವರೆಗೆ ಒಂದು 8-10 ಟನ್ ಅವರು ಬಳಕೆ ಮಾಡ್ಕೊಂಡಿರ್ಬೋದು. ಹೋಗಿ ನಿಮ್ಮ ಈ ಉತ್ಪನ್ನದಲ್ಲಿ ಹಾಕ್ಬೋದು, ನಿಮ್ಮ ಈ ಉತ್ಪನ್ನದಲ್ಲಿ ಹಾಕ್ಬೋದು, ನೀವು ಟ್ರಯಲ್ ಮಾಡ್ತಿದ್ರೆ ನಾನು ಬರ್ತೇನೆ ಅಂತ. ನಮ್ಮ ಇಲ್ಲಿ BC ರೋಡ್ನಲ್ಲಿ ಹಲಸಿನ ಅಂಗಡಿ ಅಂತ ಒಂದು ವಿಶಿಷ್ಟವಾದ ಅಂಗಡಿ ಇದೆ. ನಾನು ಮೊನ್ನೆ ಸಾಗರಕ್ಕೆ ಹೋಗಬೇಕಾಗಿತ್ತು. ಹೋಗುವಾಗ ಸ್ನೇಹಿತರಿಗೆ ಎಂತ ಕೊಂಡೋಗುವ, ಹಲಸಿಂದ ಆಗಬೇಕು ಅಂತ. ತಕ್ಷಣ ಕಂಡಿತು ನಮ್ಮ ಕೇರಳದ ಮಿಲ್ಮಾ ಕಂಪನಿಯ ಇದು ಬರುತ್ತೆ ಪೇಡ, ಅದರಲ್ಲಿ ಒಂದು 6-8 ಇದೆ, ಅದೆಲ್ಲ ಇಂಡಿವಿಜುವಲಿ ಪ್ಯಾಕ್ಡ್, ಸಣ್ಣ ಬೆಲೆ. ನೀವು ಕೊಟ್ಟರೆ ಅದರಲ್ಲಿ ಹಲಸಿನ ಹಣ್ಣಿನ ಒಂದು ಪ್ರತ್ಯೇಕ ವಿಸಿಟಿಂಗ್ ಕಾರ್ಡ್ ಕೊಟ್ಟ ಹಾಗೆ. ಸರ್ಕಾರಿ ಸಂಸ್ಥೆ ಅದು, ನಮ್ಮ ನಂದಿನಿ ಹಾಗೆ. ಒಂದು 2 ಟನ್ನಿನಷ್ಟು ತಿಂಗಳಿಗೆ ಮಾಡ್ತಾರೆ. ನಿಜವಾಗಿ ಅವರು ಪ್ರಯತ್ನ ಪಟ್ಟರೆ ಒಂದು 7-8 ಟನ್ ಮಾರಾಟ ಮಾಡ್ಬೋದು. ಇಲ್ಲಿ ಒಂದು ಕೇಕ್ ಬರ್ತದೆ, ಎಲೈಟ್ ಕಂಪನಿಯವ್ರದ್ದು, ಎಲ್ಲ ನಮ್ಮ ಅಡ್ಯನಡ್ಕದಲ್ಲಿ ಕೂಡ ಇದೆ.
ಅದರಲ್ಲಿ ಹಲಸಿನ ಹಣ್ಣಿನ ಕೇಕ್ ಇದೆ. ಈ Pulp ಅಂತ ಹೇಳುವಂಥ ಒಂದು ಉತ್ಪನ್ನ ಏನು ಪ್ರಯೋಜನ ಅಂತ ಹೇಳಿದರೆ, ಅದಕ್ಕೆ ಬೇರೆ ಯಾವ ಅಡಿಷನಲ್ ಇಂಗ್ರೀಡಿಯೆಂಟ್ಸು ಹಾಕುವಂಥದ್ದಿಲ್ಲ. ಕೆಲವು ಕಡೆ ಸ್ವಲ್ಪ ಸಕ್ಕರೆ ಹಾಕ್ಬೋದು, ನೀವು ಪ್ರಿಸರ್ವೇಟಿವ್ ಇಲ್ಲದೆ ಮಾಡ್ಬೋದು ರಿಟಾರ್ಟ್ ಪೌಚಲ್ಲಿ. ಇವತ್ತು ಆರ್ಟೋಕಾರ್ಪಸ್ ಸಂಸ್ಥೆ ಪಲ್ಪಿನಲ್ಲೇ ಒಂದು ದೊಡ್ಡ ಸಾಧನೆ ಎಷ್ಟು ಮಾಡಿದೆ ಅಂದರೆ, 4 ಥರದ Pulp ಮಾಡ್ತಾ ಇದ್ದಾರೆ. ಅದರಲ್ಲೊಂದು ಪ್ರೀಮಿಯಮ್ ಅಂತ ಒಂದು ಮಾಡ್ತಾರೆ. ಆ ಪ್ರೀಮಿಯಮ್ಮನ್ನು ತಗೊಂಡು ಹೋದವರು ಏನೂ ಮಾಡೋದಿಲ್ಲ, ಕ್ರೀಮ್ ಪಾರ್ಲರ್ನಲ್ಲಿ ಅದನ್ನು ಫ್ರೀಸ್ ಮಾಡಿ ತಂದು ಸ್ಕೂಪ್ ಮಾಡಿ ಕೊಡ್ತಾರೆ. ಕೆಲವು ಸರ್ತಿ ಆಹಾರ ಕೂಡ ಹೇಗೆ ಅಂತ ನಮಗೆ ಅದನ್ನು ಕಲ್ಪನೆ ಮಾಡಲಿಕ್ಕೆ ಬರೋಲ್ಲ. ನನಗೆ ಭಾಳ ಆಶ್ಚರ್ಯಪಟ್ಟೆ ಆ ಲೇಖನ ಮಾಡುವಾಗ. ಎರ್ನಾಕುಲಂನಲ್ಲಿ ಒಂದು ಕ್ರೀಮ್ ಪಾರ್ಲರ್ನಲ್ಲಿ ಅವರು ಇದನ್ನೊಂದು ಏನೋ ವಿಶೇಷವಾದ ತಯಾರಿ ಮಾಡ್ತಾರೆ. ಅಲ್ಲಿಗೆ ಫಿಲ್ಮ್ ಸ್ಟಾರ್ಗಳೆಲ್ಲ ಬರ್ತಾರೆ. ನನಗೆ ಬಹುಶಃ ಅದನ್ನು ತಿನ್ನಲಿಕ್ಕೆ ಆಗ್ತಾರೆ ಅಂತ ಈಗಲೂ ಧೈರ್ಯ ಇಲ್ಲ. ಯಾಕಂತ ಹೇಳಿದರೆ 4 ಪಪ್ಪಡ ಇಟ್ಟು ಅದನ್ನು ಪುಡಿ ಮಾಡ್ತಾರೆ ಒಂದು ಪ್ಲೇಟ್ನಲ್ಲಿ. ಆಮೇಲೆ ಒಂದು ಗ್ಲಾಸಿಗೆ ಸ್ವಲ್ಪ ಕ್ರೀಮ್ ಹಾಕ್ತಾರೆ, ಅದರ ಮೇಲೆ ಈ ಪಲ್ಪನ್ನು ಅರ್ಧ ಹಾಕ್ತಾರೆ. ಅದನ್ನು ಹೀಗೆ ಕೌಚಿ ಹಾಕಿ ಮತ್ತೆ ಅವರು ತಿನ್ನಬೇಕು. ಅದು ಅದರ ರೀತಿ. ಅದು ಹೇಗೆ ರುಚಿ ಆಗ್ಬೋದು ನಿಮ್ಮ ಊಹೆಗೆ ಬಿಟ್ಟದ್ದು. ಅಲ್ಲಿ ಅಂತೂ ಅದು ದೊಡ್ಡ ಕ್ಲಿಕ್ ಆಗಿದೆ. ಹಾಗೆ ಕೆಲವು ಸರ್ತಿ ಹೇಗೆ ಹೇಗೆ ಒಂದು ರೂಪಾಂತರಗಳನ್ನು ಪಡಿಬೋದು ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಪ್ರಯೋಜನ ಇರೋದೇನೆಂದರೆ, ಹಲಸಿನ ಹಣ್ಣಿನ Pulp ಉದ್ದಿಮೆ ಮಾಡಲಿಕ್ಕೆ ಹೊರಟವರು ಒಂದು ಅದಕ್ಕೆ ಮಾರುಕಟ್ಟೆಯನ್ನು ನಿರ್ಮಿಸುವ ಛಾತಿ ಇರಬೇಕು. MBA ಓದಿದವರು, ಮಾರ್ಕೆಟಿಂಗ್ ಸೆನ್ಸ್ ಇರುವವರು. ಯಾಕಂತ ಹೇಳಿದರೆ ಅದನ್ನು ಮಾಡಿ ತೋರಿಸಬೇಕು, ರುಚಿ ಕೊಟ್ಟು ತೋರಿಸಬೇಕು. ಸಾಧ್ಯತೆಗಳು ಅನಂತ ಇವೆ. ಇನ್ನೊಂದು ಅಡ್ವಾಂಟೇಜ್ ಏನಿದೆ ಅಂದರೆ, ಸಾಮಾನ್ಯ ಯಾವುದೇ ಹಲಸಿನ ಹಣ್ಣು, ಹಾಳಾಗದೇ ಇರುವ ಹಲಸಿನ ಹಣ್ಣು, ಒಳ್ಳೆ ಬಣ್ಣಲ್ಲ ಇದ್ದರೆ ಒಳ್ಳೆಯದು ಕೂಡ ಅದಕ್ಕೆ ಆಗತ್ತೆ. ತುಳುವ ಸಾಫ್ಟ್ ಫ್ಲೆಶ್ಡ್ ಹಲಸಿನ ಹಣ್ಣನ್ನು ಕೂಡ ಪಲ್ಪಿಗೆ ಬಳಸ್ಕೊಳ್ಬೋದು. ಆಮೇಲೆ ಈ ಒಂದು 6 ತಿಂಗಳು ಕಂಪೆನಿ ಓಡಿಸಿ ಉಳಿದ 6 ತಿಂಗಳಿಗೆ ಬೇಕಾದ ಸ್ಟಾಕನ್ನು ತಯಾರು ಮಾಡಿ ಇಟ್ಕೊಳ್ಬೋದು. ನೀವು ರಿಟಾರ್ಟ್ ಪೌಚ್ ಮಾಡಿಬಿಟ್ರೆ ಕನಿಷ್ಠ 6 ತಿಂಗಳ ಕಾಲ ಯಾವುದೇ ಪ್ರಿಸರ್ವೇಟಿವ್ ಇಲ್ಲದೆ ಅದನ್ನು ಬಳಕೆ ಮಾಡಲಿಕ್ಕೆ ಆಗ್ತದೆ. ಎಲ್ಲಿ ಮಾರುಕಟ್ಟೆ? ನಮ್ಮ ಎಲ್ಲ ಫುಡ್ ಇಂಡಸ್ಟ್ರಿಗಳು ಉತ್ತರ ಭಾರತಕ್ಕೆ ಹೋಗ್ಬೋದು. ಆಮೇಲೆ B2B, ನೀವು ವಾಲ್ಯೂಮ್ ಜಾಸ್ತಿ ಸಿಕ್ಕಬೇಕಿದ್ರೆ B2B, ಅಲ್ಲದೆ ಹೋದರೆ ಮನೆ ಮನೆ ನಿಮ್ಮ ಹತ್ರ ತಗೊಂಡೋಗಿ ಪರಿಚಯಿಸುವ ಶಕ್ತಿ, ಡಿಸ್ಟ್ರಿಬ್ಯೂಷನ್, ಮೈನ್ ಸ್ಟ್ರೀಮ್ನಲ್ಲಿ ಮಾರ್ಕೆಟಿಂಗ್ ಸಾಧ್ಯತೆ ಇದ್ದರೆ B2C. ಯಾರೂ ಕೂಡ ಇಷ್ಟರವರೆಗೆ ಇಂಟ್ರೊಡ್ಯೂಸ್ ಮಾಡಿಲ್ಲ. ಈ ದೇಶದಲ್ಲಿ ಹಲಸಿನ ಹಣ್ಣಿನ ಪಲ್ಪನ್ನು ಸಣ್ಣ ಸಣ್ಣ ರೀತಿಯಲ್ಲಿ ಮಾಡಿ ಪ್ಯಾಕೆಟ್ ಮಾಡಿ ಕೊಡುವಂಥದ್ದು ಈಗ ನಮ್ಮ ಪಿಂಗಾರದಲ್ಲೆಲ್ಲ ಸಣ್ಣ ರೀತಿಯಲ್ಲಿದೆ, ಬಟ್ ಬಹಳ ಒಂದು ಸೀರಿಯಸ್ ಆಗಿ ಯಾರೂ ತಗೊಂಡಿಲ್ಲ. ಇದಕ್ಕೆ ಅತ್ಯಂತ ಹೆಚ್ಚು ಪೊಟೆನ್ಷಿಯಲ್ ಇದೆ ಅಂತ ಹೇಳೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. 34 ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.